ಕೇಸರಿ ಧ್ವಜಕ್ಕೆ ಬೆಂಕಿ ಕೊಟ್ಟಲ್ಲಿ ಕೇಸರಿ ಧ್ವಜಗಳು ಹಾರಿದ್ದು ಹೆಚ್ಚು. ಹಿಂದೂ ಜಾಗರಣ ವೇದಿಕೆ, ಬಜರಂಗದಳದಂತಹ ಸಂಘಟನೆಗಳು ಪೋರ್ಕನ್ನದ್ದು ಹೆಚ್ಚು. ಇದಕ್ಕೆ congress ಸರ್ಕಾರಕ್ಕೆ ನಾನು ಶರಣು ವೈಯಕ್ತಿಕವಾಗಿ. ಯಾಕೆ ಗೊತ್ತಾ? ನನ್ನಂತೆ ವೈಯಕ್ತಿಕ ಸಮಸ್ಯೆಯಿಂದಾಗಿ ಸಂಘಟನೆಯ ಜವಾಬ್ದಾರಿಯಿಂದ ಹಿಂದುಳಿದು ಸಮಾಜದ ಕೆಲಸದೊಟ್ಟಿಗೆ ಸೇರಿಕೊಳ್ಳಿಕ್ಕಾಗದ ಒಂದು ವರ್ಷದಲ್ಲಿ ಇದ್ದವನನ್ನೂ ಕೂಡ ಹಿಂದೂಗಳಿಗೆ ಸಮಸ್ಯೆ ಬಂದಾಗ ವೇದಿಕೆಯಲ್ಲಿ ಮೈಕಿನ ಎದುರು ಮಾತನಾಡುವ ಹಾಗೆ ಮಾಡಿದ ಆ ಗೃಹ ಸಚಿವರಿಗೂ ಆ ಮುಖ್ಯಮಂತ್ರಿಗೂ ಒಂದು ದೊಡ್ಡ ನಮಸ್ಕಾರ. ಎಲ್ಲರನ್ನು ಎಬ್ಬಿಸಿದ್ದಲ್ಲ ಮಾರಾಯ ಸಿದ್ದರಾಮಯ್ಯ, ಹೀಗೆ ಎಬ್ಬಿಸ್ತಾರೆ, ಹೀಗೆ ಎಬ್ಬಿಸ್ತಾರೆ. ಓಪನ್ ಆಗಿ ಹೇಳುವುದು, ಪುತ್ತೂರಿನಲ್ಲಿ ಕೇಸರಿ ಕಲರಿನ ಒಳಗೆ ಸ್ವಲ್ಪ ಹೀಗಿದೆ, ನಮ್ಮ ನಮ್ಮ ಒಳಗೆ ಒಂದು ಸಣ್ಣ ಭೇದಗಳಿತ್ತು. ಆದರೆ ಸಿದ್ದರಾಮಯ್ಯ ಉಪಕಾರ ಮಾಡಿದ, ಎಲ್ಲವನ್ನು ಮರೆತು ಬಿಡಿ, ನೀವೆಲ್ಲ ಒಂದಾಗಿ ಅಂತ ಒಟ್ಟು ಮಾಡಿದ, ಒಟ್ಟು ಮಾಡಿದ, ಒಟ್ಟು ಮಾಡಿದ. ಅವ ಗಡಿಪಾರು ಮಾಡುವಾಗ, ರೌಡಿ ಶೀಟ್ ಹಾಕುವಾಗ, ಎಫ್ I R ಮಾಡುವಾಗ ಅವ ಬಜರಂಗ, ಇವ ಜಾಗರಣ, ಇವ ಪುತ್ತಿಲ ಪರಿವಾರ, ಅವ bjp ನೋಡ್ಲೇ ಇಲ್ಲ. ಅವನಿಗೆ ಗೊತ್ತುಂಟು ಇವರ ಕುತ್ತಿಗೆಯಲ್ಲಿರುವ ಕೇಸರಿ ಒಂದೇ ಅಲ್ವಾ, ಪ್ರಣಾಮ ಮಾಡುವ ಭಗವದ್ಗೀತೆ ಒಂದೇ ಅಲ್ವಾ, ಇವರೆಲ್ಲ ಒಂದೇ ಅಂತ ಅವ ತೀರ್ಮಾನ ಮಾಡಿದ. ಅವನೇ ತೀರ್ಮಾನ ಮಾಡಿದ್ದ. ನೀವು ನಮಗೆ ಒಪ್ಪಲಿಕ್ಕೆ ಸಾಧ್ಯ? ಒಪ್ಪಬೇಕು, ನಾವೆಲ್ಲ ಒಂದೇ. ಈ ಸಭೆಯಲ್ಲಿ ಎದೆತಟ್ಟಿ ಹೇಳ್ತಾರೆ, ತಾಕತ್ತಿದ್ರೆ ಮುಂದಿನ ಬಾರಿ ಎದುರಿಸು, ಎದುರಿಸುವ. ಇದು ನಿನ್ನ ತಾಕತ್ತು, ನಮ್ಮ ತಾಕತ್ತು ನೋಡಿ ಬಿಡುವ. ಹಾಕೊಂದು ಎರಡು ವರ್ಷ, ಒಂದು ಎರಡು ವರ್ಷ ನಿನ್ನ ರೌಡಿ ಶೀಟ್, ನಿನ್ನ ಗಡಿಪಾರು, ನಿನ್ನ ಬೆದರಿಕೆ ಬರಲಿ. ಆನಂತರ ಇಲ್ಲಿಗೊಂದು ಕೈ, ಇಲ್ಲಿಗೊಂದು ಕೈ ಇಟ್ಟು ಮನೆಯಲ್ಲೇ ಕೂತ್ಕೊಳ್ಬೇಕು ಮನೆ, ಮತ್ತೆ ನಿನಗೆ ದಿಕ್ಕೇ. ಇದು ಹಿಂದುತ್ವದ ತಾಕತ್ತು. ಇದನ್ನು ನಾನು ಯಾವುದೋ ಒಂದು ಪಕ್ಷದ ಮಾಲಕೋಟಿ ಅಲ್ಲ, ನನಗೆ ಪಕ್ಷದಲ್ಲಿ ಜವಾಬ್ದಾರಿ ಇಲ್ಲ. ಆದರೂ ನಾನು ಈ ದುರಂತವನ್ನು ಮತ್ತೆ ಮತ್ತೆ ಕರ್ನಾಟಕ ಸರ್ಕಾರವನ್ನು ಯಾಕೆ ಹೇಳ್ತೇನೆ ಅಂದ್ರೆ, ಯಾಕೆ ಹಿಂದೂಗಳ ವಿರೋಧವನ್ನೇ ಮಾಡಿಕೊಂಡು ಬದುಕುತ್ತೀರಿ? ನಾನು ಪುತ್ತೂರಿನ ತಥಾಕಥಿತ congress ನಾಯಕರಿಗೂ ಕರ್ನಾಟಕ ರಾಜ್ಯದ congress ನಾಯಕರಿಗೂ ಈ ವೇದಿಕೆಯ ಮುಖಾಂತರ ಒಂದು ಮಾತನ್ನು ಹೇಳುವುದಕ್ಕೆ ಇಷ್ಟಪಡ್ತೇನೆ. congress ಪಕ್ಷದಲ್ಲಿರುವ ಹಿಂದೂ ಹೆಸರಿನ ನಾಯಕರೆನಿಸಿಕೊಂಡವರು ಗಮನ ಇಟ್ಟು ಒಮ್ಮೆ ಕೇಳಿ, ನಿಮ್ಮ ಹೆಸರಿನಲ್ಲಿ ಯಾವ ಗಳಿಗೆಯವರೆಗೂ ರಾಮನ ಹೆಸರಿರುತ್ತೋ, ರಮಾನಾಥನ ಹೆಸರಿರುತ್ತೋ, ಅದು ಎಲ್ಲವೂ ಹಿಂದೂಗಳದ್ದೇ ಹೆಸರು ಅಂತ ಮುಸಲ್ಮಾನರಿಗೆ ಗೊತ್ತಾಗಿದೆ. ಮೊನ್ನೆ ಒಬ್ಬ ವಾಷಿಂಗ್ ಕಳಿಸಿದಾನೆ, ಎಷ್ಟಾದ್ರೂ ಮೂತ್ರ ಮಾಡಿ ತೊಳೆಯದವರು ಕಾಂಗ್ರೆಸ್ನಲ್ಲಿ ಇದ್ದರೂ ಅವರ ಮನಸ್ಸಿನಲ್ಲಿರುವುದು ಬ್ಯಾರಿ ಅಂತ ಕಾಂಗ್ರೆಸ್ನಲ್ಲಿರುವ ಹಿಂದೂಗಳ.
ನಂಬಬೇಡಿ, ಅವ ಕಾಪಿರ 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 ಅಂತ ಹೇಳಿದ ನಾವು. ನೀವು ಎಷ್ಟೇ ಬ್ಯಾರಿಗಳ ಬೀಲ ಹಿಡಿದು ನೇತೃ ಕಾಂಗ್ರೆಸ್ನವರೇ, ಅವರು ಎಡದ ಕಾಲಿನಲ್ಲಿ ಒದ್ದು ಮುಸಲ್ಮಾನರು congress ಅನ್ನ ತ್ಯಜಿಸಿ ಬಂದಿಟ್ಟುಕೊಳ್ಳಿ. ಒಂದಲ್ಲ ಒಂದು ದಿವಸ ಪುತ್ತೂರು ವಿಧಾನಸಭಾ ಕ್ಷೇತ್ರದ ಸಹಿತ ಚುನಾವಣೆಯಾಗುವುದು ಹಿಂದುತ್ವದ ಪರವಾದ ಪಕ್ಷಕ್ಕೂ ಮುಸಲ್ಮಾನರ ಪರವಾದವರಿಗೂ ಬಿಟ್ಟರೆ ಕಾಂಗ್ರೆಸ್ನವರಿಗೂ ಹಿಂದುತ್ವ ಪಕ್ಷಕ್ಕೂ ಅಲ್ಲ. ಯಾಕಂದ್ರೆ ಕಾಂಗ್ರೆಸ್ನವರಿಗೆ ಕೊನೆಯ ಆಣಿ ಬಡಿಯುವುದಕ್ಕೆ ಹಿಂದೂಗಳು ಬೇಡ, ಬ್ಯಾರಿಗಳು ತಯಾರಾಗಿ ಆಗಿದೆ. ನೀವು ಅವರ ಬಾಲಂಗೋಟಿಗಳಾಗಿದ್ದೀರಲ್ಲ, ಅವರು ನಿಮ್ಮನ್ನು ಎಸ್ ಡಿ ಪಿ ಮೂಲಕ ಒದಿತಾ ಇದ್ದಾರೆ, ಚೂರ್ಣ ಮಾಡ್ತಾ ಇದ್ದಾರೆ. ನಿಮಗೆ ಗೊತ್ತಾಗ್ತಾ ಇಲ್ಲ, ನೀವು ಇನ್ನೊಂದು ಹೇಳ್ತಾ ಇದ್ದೀರಲ್ಲ, ಹೇಳ್ತಾ ಇದ್ದೀರಲ್ಲ.